ವೀಕ್ಷಕರೇ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಚಾನಲ್ ಅನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾರ್ಚ್ ಏಳನೇ ತಾರೀಕು ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯ ಬಜೆಟ್ ಮಂಡನೆಯಾಗಿದೆ. ಈ ಒಂದು ಕರ್ನಾಟಕ ರಾಜ್ಯ ಬಜೆಟ್ನಲ್ಲಿ ಯಾವ ನಮ್ಮ ಗೃಹಲಕ್ಷ್ಮಿಯರಿಗೆ ಯಾವ ತರ ಕೊಟ್ಟಿದ್ದಾರೆ ಫೆಸಿಲಿಟೀಸ್ ಮತ್ತು ಎಷ್ಟು ಪರ್ಸೆಂಟ್ ದುಡ್ಡನ್ನ ಎತ್ತಿಟ್ಟಿದ್ದಾರೆ, ಯಾವುದಕ್ಕೆ ಎತ್ತಿಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ನಿಮ್ಮೊಟ್ಟಿಗೆ ನಾನಿವತ್ತು ಚರ್ಚೆ ಮಾಡಲಿದ್ದೇನೆ. ಇದು ಹದಿನಾರನೇ ಬಜೆಟ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕರ್ನಾಟಕ ರಾಜ್ಯ ಬಜೆಟ್ನಲ್ಲಿ ಮಹಿಳೆಯರ ಒಂದು ಸಬಲೀಕರಣಕ್ಕಾಗಿ ಹಾಗೂ ಕಲ್ಯಾಣಕ್ಕಾಗಿ ಪ್ರಮುಖ ಆದ್ಯತೆಯನ್ನು ಕೊಡಲಾಗಿದೆ. ಈ ಮುಖ್ಯಮಂತ್ರಿಗಳು ಘೋಷಿಸತಕ್ಕಂತಹ ಒಂದು ಬಜೆಟ್ ಗೃಹಲಕ್ಷ್ಮಿಯರಿಗೆ ಇಪ್ಪತ್ತೆಂಟು ಸಾವಿರದ ಆರುನೂರ ಎಂಟು ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದ್ದಾರೆ. ಇದರಡಿ ರಾಜ್ಯದ ಒಂದು ಪಾಯಿಂಟ್ ಎರಡು ಎರಡು ಕೋಟಿ ಮಹಿಳೆಯರು ಲಾಭ ಪಡೆಯಲಿದ್ದಾರೆ. ಈ ಯೋಜನೆಯು ಮಹಿಳೆಯರ ಒಂದು ಆರ್ಥಿಕ ಸ್ಥಿತಿಯನ್ನ ಹಾಗೂ ಸ್ವಾತಂತ್ರ್ಯವನ್ನ ಉತ್ತೇಜಿಸಲು ಹಾಗೂ ಕುಟುಂಬದ ಒಂದು ಆರ್ಥಿಕತೆಯನ್ನ ಸುಧಾರಣೆ ಮಾಡಲಿಕ್ಕೆ ಸಹಾಯಕಾರಿಯಾಗಲಿದೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಹಾಗೂ ಅಕ್ಕ ಕೆಫೆ ಮತ್ತು ಅಕ್ಕ ಸಹಕಾರಿ ಸಂಘಗಳನ್ನ ಮಹಿ ತೆರೆದಿದ್ದಾರೆ ಹಾಗೂ ಮಹಿಳೆಯರ ಒಂದು ಉದ್ಯೋಗ ಅವಕಾಶವನ್ನ ಸೃಷ್ಟಿ ಮಾಡ್ಲಿಕ್ಕೋಸ್ಕರ ಅಂತಾನೆ ರಾಜ್ಯದ ಒಂದು ವಿವಿಧ ಭಾಗಗಳಲ್ಲಿ ಅಕ್ಕ ಕೆಫೆಗಳನ್ನ ಸ್ಥಾಪಿಸಲಿಕ್ಕೆ ಈ ಒಂದು ಬಜೆಟ್ ನಲ್ಲಿ ಯೋಜನೆ ಮಾಡಿದ್ದಾರೆ. ಅಕ್ಕ ಸಹಕಾರ ಸಂಘಗಳು ಸ್ಥಾಪನೆಯ ಮೂಲಕ ಮಹಿಳೆಯರು ಎಲ್ಲರೂ ಸ್ವಯಂ ಉದ್ಯೋಗದಲ್ಲಿ ತೊಡಗಿಕೊಳ್ಳಿಕ್ಕೆ ಒಂದು ಅವಕಾಶವನ್ನ ಕಲ್ಪಿಸಿದ್ದಾರೆ. ಮತ್ತು ಮಹಿಳಾ ಒಂದು ಕಾಲೇಜುಗಳ ಸ್ಥಾಪನೆಗೂ ಕೂಡ ಆದ್ಯತೆಯನ್ನು ನೀಡಿದ್ದಾರೆ. ಅಲ್ಪಸಂಖ್ಯಾತ ಮಹಿಳೆಯರಿಗಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಅಲ್ಪಸಂಖ್ಯಾತ ಮಹಿಳೆಯರಿಗಾಗಿ ಹದಿನಾರು ಹೊಸ ಮಹಿಳಾ ಕಾಲೇಜುಗಳನ್ನ ಸ್ಥಾಪಿಸಲಾಗುವುದು ಅಂತ ಇನ್ನ ಭರವಸೆ ಕೊಟ್ಟಿದ್ದಾರೆ. ಇದು ಸಮುದಾಯಗಳ ಒಂದು ಹೆಣ್ಣು ಮಕ್ಕಳ ಒಂದು ಶಿಕ್ಷಣಕ್ಕೆ ಉತ್ತೇಜನ ಕೊಟ್ಟ ಹಾಗೆ ಇಲ್ಲಿ ಕಾಣ್ತಾ ಇದೆ. ಮತ್ತು ಮಹಿಳೆಯರ ಒಂದು ವಸತಿ ನಿಲಯಗಳನ್ನು ಕೂಡ ಈ ಬಜೆಟ್ನಲ್ಲಿ ಮಂಡನೆ ಮಾಡಿದ್ದಾರೆ. ಮಹಿಳೆಯರಿಗೆ ಸುರಕ್ಷಿತ ಹಾಗೂ ಉತ್ತಮ ಕೆಲಸದ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಕೋಲಾರ ಜಿಲ್ಲೆಯ ಮತ್ತು ತುಮಕೂರು ಜಿಲ್ಲೆಯ ಕೆಲವು ಪ್ರದೇಶಗಳಲ್ಲಿ ಆರು ಸಾವಿರ ಸಾಮರ್ಥ್ಯದ ಮಹಿಳಾ ವಸತಿ ನಿಲಯಗಳನ್ನ ನಿರ್ಮಾಣ ಮಾಡಲಿಕ್ಕೆ ಯೋಜನೆ ಮಾಡಿದ್ದಾರೆ. ಹಾಗೂ ಅಂಗನವಾಡಿ ಕೇಂದ್ರಗಳ ಒಂದು ಸುಧಾರಣೆಗೂ ಕೂಡ ಇಲ್ಲಿ ಒತ್ತು ಕೊಟ್ಟಿದ್ದಾರೆ. ಸಮಕ್ಷಮ ಅಂಗನವಾಡಿ ಯೋಜನೆಯಡಿ ರಾಜ್ಯದ ಒಂದು ಹದಿನೇಳು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಅಂಗನವಾಡಿ ಕೇಂದ್ರಗಳಿಗೆ ಹೆಚ್ಚುವರಿಯಾಗಿ ಸೌಲಭ್ಯ ಒದಗಿಸಿಕೊಳ್ಳೋದು ಹಾಗೂ ತಲಾ ಒಂದು ಲಕ್ಷ ರೂಪಾಯಿಯಂತೆ ಒಂದು ಒಂದೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದ್ದಾರೆ. ಅಂಗನವಾಡಿಗಾಗಿಯೇ ಒಂದೂರ ಎಪ್ಪತ್ತೈದು ಕೋಟಿಗಳನ್ನ ಮೀಸಲಿಟ್ಟಿದ್ದಾರೆ. ಅಂಗನವಾಡಿ ಕಟ್ಟಡಗಳ ಒಂದು ನಿರ್ಮಾಣಕ್ಕಾಗಿ ನಗರಸಭೆ ಹಾಗೂ ಪುರಸಭೆಗಳಲ್ಲಿ ಲಭ್ಯವಿರತಕ್ಕಂತಹ ಒಂದೂರ ಎಪ್ಪತ್ಮೂರು ನಿವೇಶನಗಳನ್ನ ನಗರಾಭಿವೃದ್ಧಿ ಇಲಾಖೆಯಿಂದ ಶೇಕಡಾ ಐವತ್ತರ ಒಂದು ರಿಯಾಯಿತಿ ದರದಲ್ಲಿ ಖರೀದಿ ಮಾಡಲಿಕ್ಕೆ ಒಂದು ಹತ್ತು ಕೋಟಿಯನ್ನ ಮೀಸಲಿಟ್ಟಿದ್ದಾರೆ.
ಹಾಗೂ ವಿಕಲಚೇತನ ಮಹಿಳೆಯರಿಗೆ ಸಹಾಯ ಮಾಡಲಿಕ್ಕೆ, ಯಾರೆಲ್ಲ ವಿಕಲಚೇತನ ಮಹಿಳೆಯರು ಇರ್ತಾರಲ್ಲ, ಆ ಥರ ಒಂದು ಕಾಯಿಲೆಯಿಂದ ಬಳಲಿರ್ತಕ್ಕಂಥ ವ್ಯಕ್ತಿಗಳ ಒಂದು ಆರೈಕೆಗಾಗಿ ಒಂದು ತಿಂಗಳಿಗೆ ಅವರು ಒಂದ್ ಸಾವಿರ ರೂಪಾಯಿ ಪ್ರೋತ್ಸಾಹಧನ ಒಂದ್ ಅಂತಕ್ಕಂಥದ್ದನ್ನ ಕೊಡ್ತಾರಂತೆ. ಬೌದ್ಧಿಕ ವಿಕಲತೆ ಮತ್ತು ವಿವಿಧ ಒಂದು ಅಂಗವೈಫಲ್ಯತೆ, ಅಂದ್ರೆ ಶ್ರವಣ ಇರ್ಬೋದು, ದೃಷ್ಟಿದೋಷ ಇರ್ಬೋದು, ಈ ತರ ಒಂದು ಕಾಯಿಲೆಗಳಿಂದ ಬಳಲ್ತಕ್ಕಂತ ಒಂದು ಹೆಣ್ಣು ಮಕ್ಕಳಿಗೆ ಅವರು ಈ ಒಂದು ಸಹಾಯವನ್ನ ಮಾಡ್ತಾರಂತೆ. ಮಂತ್ಲಿ ಮಂತ್ಲಿ ತೌಸಂಡ್ ರುಪೀಸ್ ಕೊಡ್ತಾರೆ ಅವರಿಗೆಲ್ಲ. ಇದಾಗಿತ್ತು ಈ ವರ್ಷ ಈ ವರ್ಷದ ಬಜೆಟ್ ನ ಮಹಿಳೆಯರಿಗೆ ಯಾವ ಒಂದು ಲಾಭಗಳು ಸಿಗ್ತಾ ಇವೆ ಅಂತಕ್ಕಂತಹ ಒಂದು ಮಾಹಿತಿ. ಇಷ್ಟ ಆದ್ರೆ ನನ್ನ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.